ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.
ನಮಸ್ಕಾರ ಸ್ನೇಹಿತರೆ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಹೀಗೆ ಒಮ್ಮೆ ನಾನು ನನ್ನ ಗುರುಗಳ ಹತ್ರ ಮಾತಾಡುವಾಗ ಒಂದು ನನಗೆ ಸಮಸ್ಯೆ ಆಗಿತ್ತು. ಆವಾಗ ಅವ್ರ ಹತ್ರ ನಾನು ಹೇಳ್ಕೊಂಡೆ, ಈ ರೀತಿ ನನಗೆ ಸಮಸ್ಯೆ ಆಗಿದೆ, ಏನು ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಏನಾದರೂ ಪರಿಹಾರವನ್ನು ನನಗೆ ಹೇಳಿ ಅಂತ ಹೇಳಿ. ಅವರು ನನಗೆ ಒಂದು ಸ್ತೋತ್ರವನ್ನು ಹೇಳ್ಕೊಟ್ರು. ಅದು ತಾಯಿ ಪದ್ಮಾವತಿಯ ಒಂದು ಸ್ತೋತ್ರ. ಅದು ನಿಮಗೆ ವಿಶೇಷವಾಗಿ 10 ಪ್ಯಾರ ಬರುತ್ತೆ, ಅಂದರೆ 10 ಸಾಲುಗಳಲ್ಲಿ ನಿಮಗೆ ಆ ಸ್ತೋತ್ರ ಬರುತ್ತೆ. ಅವರು ನಂಗೆ ಹೇಳಿದ್ರು, ಈ ಸ್ತೋತ್ರವನ್ನು ನೀನು 48 ದಿನ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ತಾಯಿಯ ಬಳಿ ನೀನು ನಿನ್ನ ಕಷ್ಟವನ್ನು ಹೇಳಿಕೊಂಡು, ಯಾವ ತೊಂದರೆಗೆ ನೀನು ಸಿಲುಕೊಂಡಿದ್ಯಾ ಅದನ್ನು ನೀನು ಆಕೆಯ ಬಳಿ ಹೇಳಿಕೊಂಡು ಈ ಸ್ತೋತ್ರವನ್ನು ಪಾರಾಯಣ ಮಾಡೋಕ್ಕೆ ಶುರು ಮಾಡು, ಖಂಡಿತ ನಿನಗೆ ಬದಲಾವಣೆ ಕಾಣುತ್ತೆ ಅಂತ ಹೇಳಿ ನನಗೆ ಅವ್ರು ಹೇಳಿದರು. ಅದೇ ರೀತಿ ನಾನು ಕೂಡ ನನ್ನ ಒಂದು ಸಂಕಲ್ಪವನ್ನು ತಾಯಿಯ ಬಳಿ ಮಾಡಿಕೊಂಡು 48 ದಿನವೂ ಕಂಪ್ಲೀಟ್ ನಾನು ಮಾಡಲಿಲ್ಲ, ಸುಮಾರು 22 ದಿನ ನಾನು ಅದನ್ನು ಪಾರಾಯಣ ಮಾಡಿದೆ. 22 ದಿನ ನಾನು ಅದನ್ನು ಪಾರಾಯಣ ಮಾಡಿದೆ. ನಿಜವಾಗ್ಲೂ ನನಗೆ ತುಂಬ ಆಶ್ಚರ್ಯ ಅನ್ನುವಂಥ ರೀತಿ ನನಗೆ ಪರಿಹಾರ ಆಯಿತು ನನ್ನ ಒಂದು ಸಮಸ್ಯೆ. ಹಾಗಾಗಿ ಆ ಶ್ಲೋಕವನ್ನು ನಿಮ್ಮೆಲ್ರಿಗೂ ಹೇಳ್ಕೊಡೋಣ ಅಂಥೇಳಿ ನಾನು ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಬಹಳ ವಿಶೇಷವಾದಂಥ ಒಂದು ಸ್ತೋತ್ರ, ತಾಯಿ ಪದ್ಮಾವತಿಯ ಒಂದು ಸ್ತೋತ್ರ. ಹೇಗೆ ಹೇಳ್ಕೋಬೇಕು ಈ ಸ್ತೋತ್ರವನ್ನು ಅಂತ ನಾನು ತಿಳಿಸ್ಕೊಡ್ತೀನಿ. ತುಂಬ ಸರಳವಾಗಿರುವಂಥ ಒಂದು ಸ್ತೋತ್ರ, ತುಂಬ ಸುಲಭವಾಗಿ ಕೂಡ ಹೇಳ್ಕೊಬೋದಾದಂಥ ಒಂದು ಸ್ತೋತ್ರ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಹೇಳಲಿಕ್ಕಂತೂ, ಬಹಳ ಸಂತೋಷ ಆಗುತ್ತೆ ಇದನ್ನು ಹೇಳ್ಕೊಂಡ್ರೆ. ಇನ್ನು ಯಾವತ್ತಿಂದ ಹೇಳ್ಕೋಬೋದು ಅಂತಂದರೆ, ನೀವು ಯಾವ ದಿನದಿಂದ ಬೇಕಾದರೂ ನೀವು ಇದನ್ನು ಶುರು ಮಾಡಬಹುದು.
ಶುರು ಮಾಡಿದ ದಿನ ಮೊದಲನೇ ದಿನ ನೀವು ತಲೆ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ತಾಯಿ ಪದ್ಮಾವತಿಯ ಬಳಿ ಹೇಳಿಕೊಂಡು ನಾನು ಈ ಸ್ತೋತ್ರವನ್ನು ಪಾರಾಯಣ ಮಾಡ್ತೀನಿ ತಾಯಿ ಅಂತ ಹೇಳಿ ಪ್ರತಿದಿನ ಕೂಡ ನೀವು 3 ಬಾರಿ ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಸಾಧ್ಯವಾದಂಥವರು ಖಂಡಿತ 9 ಬಾರಿ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ, ತುಂಬಾ ತುಂಬಾ ಒಳ್ಳೆಯದು, ಬೇಗ ನಿಮಗೆ ಫಲ ಸಿಗುತ್ತೆ ಅಂತ ಹೇಳ್ಬಹುದು. 9 ಬಾರಿ ಪಾರಾಯಣ ಮಾಡೋದ್ರಿಂದ ಆಗಲ್ಲ ಅನ್ನುವಂಥವ್ರು 3 ಬಾರಿ ಅಂತೂ ಪಾರಾಯಣ ಮಾಡಲೇಬೇಕು. 48 ದಿನ ಮಾಡಬೇಕು ಈ ಸ್ತೋತ್ರ ಪಾರಾಯಣವನ್ನು. ಇನ್ನು ಪೀರಿಯಡ್ಸ್ ಏನಾದರೂ ಆದಾಗ ನೀವು 5 ದಿನ ಹೆಣ್ಮಕ್ಳು ಬಿಟ್ಟು ಪಾರಾಯಣವನ್ನು ಮತ್ತೆ ಕಂಟಿನ್ಯೂ ಮಾಡಬಹುದು. ಮಾಂಸಾಹಾರವನ್ನು ತ್ಯಜಿಸಬೇಕು, ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ನಮ್ಮ ಕೆಲಸ ಕಾರ್ಯಗಳಾಗಬೇಕು ಅಂದರೆ ನಾವು ಸ್ವಲ್ಪ ಬಾಯಿಯನ್ನು ಕಟ್ಟಲೇಬೇಕಾಗತ್ತೆ, ಬೇರೆ ವಿಧಿ ಇಲ್ಲ. ಸೊ ಈ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ತಾವು ಕೂಡ ತುಂಬ ಸಮಸ್ಯೆ, ನನಗೆ ಈ ರೀತಿ ಸಮಸ್ಯೆ ಇದೆ, ಮಕ್ಕಳು ಸಮಸ್ಯೆ ಇದೆ ಮೇಡಮ್, ಮನೆಯಲ್ಲಿ ನೆಮ್ಮದಿ ಇಲ್ಲ, ನನಗೆ ಕೆಲಸ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಈ ರೀತಿ ಏನೇನೋ ಸಮಸ್ಯೆಗಳು ಎಲ್ಲರಲ್ಲೂ ಇದ್ದೇ ಇದೆ ಸ್ನೇಹಿತರೆ. ಹಾಗಾಗಿ ಅವರೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡ್ಕೊಂಡು ಈ ಸ್ತೋತ್ರ ಪಾರಾಯಣವನ್ನು ಶುರು ಮಾಡಿ. ಖಂಡಿತವಾಗ್ಲೂ ನೀವು ಅಂದ್ಕೊಳ್ಳದೆ ಇರುವಂಥ ಅಸಾಧ್ಯವಾದಂಥ ಕೆಲಸವೂ ಕೂಡ ಸಾಧ್ಯವಾಗುತ್ತೆ ಈ ಒಂದು ಸ್ತೋತ್ರ ಪಾರಾಯಣದಿಂದ. ಬನ್ನಿ ಹಾಗಿದ್ರೆ ಹೇಗೆ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ವಿಷ್ಣು ಪತ್ನಿ ಜಗನ್ಮಾತಾ ವಿಷ್ಣುವಕ್ಷಸ್ಥಲಸ್ಥಿತೆ ಪದ್ಮಾಸನೆ ಪದ್ಮಹಸ್ತೆ ಪದ್ಮಾವತಿ ನಮೋಸ್ತುತೆ. ವೆಂಕಟೇಶ ಪ್ರಿಯೇ ಪೂಜ್ಯೆ ಕ್ಷೀರಾಬ್ಧಿತನಯೇ ಶುಭೆ ಪದ್ಮೇ ರಮೇ ಲೋಕಮಾತಃ ಪದ್ಮಾವತಿ ನಮೋಸ್ತುತೆ. ಕಲ್ಯಾಣಿ ಕಮಲೇ ಕಾಂತೆ ಕಲ್ಯಾಣಪುರನಾಯಿಕೆ ಕಾರುಣ್ಯಕಲ್ಪಲತಿಕೆ ಪದ್ಮಾವತಿ ನಮೋಸ್ತುತೆ. ಸಹಸ್ರದಳ ಪದ್ಮಸ್ಥೆ ಕೋಟಿಚಂದ್ರನಿಭಾನನೆ ಪದ್ಮಪತ್ರವಿಶಾಲಾಕ್ಷಿ ಪದ್ಮಾವತಿ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವಮಂಗಳದಾಯಿನಿ ಸರ್ವಸಮ್ಮಾನಿತೆ ದೇವಿ ಪದ್ಮಾವತಿ ನಮೋಸ್ತುತೆ. ಸರ್ವಹೃದ್ದಹರಾವಾಸೆ ಸರ್ವಪಾಪಭಯಾಪಹೇ ಅಷ್ಟೈಶ್ವರ್ಯಪ್ರದೇ ಲಕ್ಷ್ಮೀ ಪದ್ಮಾವತಿ ನಮೋಸ್ತುತೆ. ದೇಹಿ ಮೇ ಮೋಕ್ಷ ಸಾಮ್ರಾಜ್ಯಂ ದೇಹಿ ತ್ವತ್ಪಾದದರ್ಶನಂ ಅಷ್ಟೈಶ್ವರ್ಯಂ ಚ ಮೇ ದೇಹಿ ಪದ್ಮಾವತಿ ನಮೋಸ್ತುತೆ. ನಕ್ರಶ್ರವಣ ನಕ್ಷತ್ರೇ ಕೃತೋದ್ವಾಹ ಮಹೋತ್ಸವೇ ಕೃಪಯಾ ಪಾಹಿ ನ ಪದ್ಮೇ ತ್ವದ್ಭಕ್ತಿ ಭರಿತಾನ್ ರಮೇ. ಇಂದಿರೇ ಹೇಮವರ್ಣಾಭೇ ತ್ವಾಂ ವಂದೇ ಪರಮಾತ್ಮಿಕಾಂ ಭವಸಾಗರಮಗ್ನಂ ಮಾಂ ರಕ್ಷ ರಕ್ಷ ಮಹೇಶ್ವರಿ. ಕಲ್ಯಾಣಪುರವಾಸಿನ್ಯೈ ನಾರಾಯಣ್ಯೈ ಶ್ರಿಯೈ ನಮಃ. ಶ್ರುತಿ ಸ್ತುತಿ ಪ್ರಗೀತಾಯೈ ದೇವದೇವ್ಯೇ ಚ ಮಂಗಳಂ. ತುಂಬ ಸರಳವಾದಂಥ ಸ್ತೋತ್ರ. ಈ ಸ್ತೋತ್ರವನ್ನು ನೀವು ಪಾರಾಯಣ ಮಾಡ್ತಿದ್ರೆ ನಿಮಗೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಬಹಳ ನೆಮ್ಮದಿ ಸಿಗುತ್ತೆ. ನನಗೆ ತಾಯಿ ವರವನ್ನು ಕೊಟ್ಟೇ ಬಿಟ್ಲು ಅನ್ನೋ ಹಾಗೆ ಅಷ್ಟು ನೆಮ್ಮದಿಯುತವಾದಂಥ ಒಂದು ಸ್ತೋತ್ರ. ನೀವು ಖಂಡಿತವಾಗ್ಲೂ ನಂಬಿಕೆ ಇಟ್ಟು ಪಾರಾಯಣ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೆ ವರವನ್ನು ತಾಯಿ ಕರುಣಿಸ್ತಾಳೆ ಅಂತ ಹೇಳಬಹುದು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ.